ಇತ್ತೀಚೆಗೆ ಸುರಿದ ಧಾರಾಕಾರ ಮಳೆಯಿಂದಾಗಿ ರಸ್ತೆಗಳು ಕೆಸರುಗದ್ದೆಗಳಾಗಿ ಮಾರ್ಪಾಡಾಗಿದೆ. ಈ ಹಿನ್ನೆಲೆಯಲ್ಲಿ ಆನೇಕಲ್ ತಿಮ್ಮರಾಯ ಸ್ವಾಮಿ ರಸ್ತೆಯಿಂದ ಹಿಡಿದು ಮುತ್ತುಗಟ್ಟಿ ಹಾಗೂ ಸಬ್ಮಂಗಲ ರಸ್ತೆಯವರೆಗೂ ಗುಂಡಿಗಳ ದರ್ಶನ ಕಾಣಬಹುದಾಗಿದೆ. ಹೀಗಾಗಿ ಇಂದು ಮುತಗಟ್ಟಿ ಸದಸ್ಯ ಅಪ್ಪಣ್ಣಾಚಾರಿ ಮತ್ತು ಗ್ರಾಮಸ್ಥರ ನೇತೃತ್ವದಲ್ಲಿ ರಸ್ತೆಯಲ್ಲಿ ಕಲ್ಲುಗಳನ್ನು ಅಡ್ಡ ಇಟ್ಟು ಬೈಕ್ ನಿಲ್ಲಿಸಿ ಪಂಚಾಯತ್ ರಾಜ್ ಇಂಜಿನಿಯರಿಂಗ್ ಉಪ ವಿಭಾಗದ ಅಧಿಕಾರಿಗಳು ಸ್ಥಳಕ್ಕೆ ಬರಬೇಕು ಅಂತ ಘೋಷಣೆಗಳನ್ನು ಕೂಗೋದ್ರ ಮೂಲಕ ಪ್ರತಿಭಟನೆಯನ್ನು ನಡೆಸಿದರು. ಇನ್ನು ರಸ್ತೆ 13 ವರ್ಷಗಳ ಹಿಂದೆ ಡಾಂಬರೀಕರಣ ಮಾಡಲಾಗಿತ್ತು. ಆದರೆ ಈಗ ಮಳೆಯಿಂದಾಗಿ ರಸ್ತೆಗಳೆಲ್ಲ ಗುಂಡಿ ಬಿದ್ದು ಓಡಾಡಲು ಸಾಕಷ್ಟು ತೊಂದರೆ ಅನುಭವಿಸುವಂತಾಗಿದೆ. ಇನ್ನು ಪಕ್ಕದಲ್ಲಿ ಪ್ರತಿಷ್ಠಿತ ಶಾಲೆ ಇದ್ದು ಸುಮಾರು 800ಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಇದೇ ದಾರಿಯಲ್ಲಿ ಓಡಾಡಬೇಕಾದ ಪರಿಸ್ಥಿತಿ ಎದುರಾಗಿದೆ. ಅಲ್ಲದೆ ಶಾಲೆಗೆ ಬರುವ ಮಕ್ಕಳು ಕೆಸರಲ್ಲಿ ಬಿದ್ದು ಗಾಡಿಯಲ್ಲಿ ಬಿದ್ದು ಮನೆಗಳಿಗೆ ವಾಪಸ್ಸಾಗುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಅಲ್ಲದೆ ಇದೇ ರಸ್ತೆಯಲ್ಲಿ ಸಾಕಷ್ಟು ಜನಕ್ಕೆ ಸಣ್ಣ ಪುಟ್ಟ ಗಾಯಗಳಾಗಿದ್ದು ಗಾಡಿಯಲ್ಲಿ ಬಿದ್ದಿದ್ದಾರೆ. ಹಾಗಾಗಿ ರಸ್ತೆಯನ್ನು ಆದಷ್ಟು ಬೇಗ ದುರಸ್ತಿ ಮಾಡಿ ಜನರಿಗೆ ಓಡಾಡಲು ಅನುವು ಮಾಡಿಕೊಡಬೇಕು ಅಂತ ಗ್ರಾಮಸ್ಥರು ಒತ್ತಾಯ ಮಾಡಿದರು.
ಬೇಕು, ಧಿಕ್ಕಾರ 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 ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು.
ಬೇಕು.
ಮುತ್ತುಗಟ್ಟಿ ರೋಡ್, ಮುತ್ತುಗಟ್ಟಿ ರೋಡ್.
ಮುತ್ತುಗಟ್ಟಿ ಗ್ರಾಮಕ್ಕೆ ರಸ್ತೆ ಬೇಕು.
ಮುತ್ತುಗಟ್ಟಿ ಗ್ರಾಮಕ್ಕೆ ಮುತ್ತುಗಟ್ಟಿ ಗ್ರಾಮಕ್ಕೆ ಬೇಕೇ ಬೇಕು.
ರಸ್ತೆ ಬೇಕು. ರಸ್ತೆ ಬೇಕು. ನ್ಯಾಯ ಬೇಕು.
ಧಿಕ್ಕಾರ ಧಿಕ್ಕಾರ.
ಪಿಆರ್ಡಿಗೆ ಧಿಕ್ಕಾರ.
ಧಿಕ್ಕಾರ ಧಿಕ್ಕಾರ.
ಪಿಆರ್ಡಿಗೆ ಧಿಕ್ಕಾರ.
ಇಲ್ಲ ಅಂತ ಹೇಳಿದ್ರೆ
ಬರ್ಲೇಬೇಕು, ಬರ್ಲೇಬೇಕು,
PRDA Chinnaswamy ಬರ್ಲೇಬೇಕು.
PRD ಅಧಿಕಾರಿ ಬರಲೇ.
ಬರ್ಲೇಬೇಕು, ಬರ್ಲೇಬೇಕು,
ಯಾವುದೇ ಕಾರಣಕ್ಕೂ ರಸ್ತೆ ತೆರವು ಮಾಡೋದಿಲ್ಲ. ಉಗ್ರ ಹೋರಾಟ ಇಂದಿನ ದಿನ ಎಲ್ಲ ಗ್ರಾಮಸ್ಥರ ನೇತೃತ್ವದಲ್ಲಿ ಉಗ್ರ ಹೋರಾಟ ನಾವು ಇವತ್ತು ಹಮ್ಮಿಕೊಂಡಿದ್ದೀವಿ. ರಸ್ತೆ ಬೇಕು, ರಸ್ತೆ ಬೇಕು, ರಸ್ತೆ ಬೇಕು, ರಸ್ತೆ ಬೇಕು, ರಸ್ತೆ ಬೇಕು, ರಸ್ತೆ ಬೇಕು, ರಸ್ತೆ ಬೇಕು.
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, PLD ಅಧಿಕಾರಿಗಳು PLD ಅಧಿಕಾರಿಗಳಿಗೆ PLD ಅಧಿಕಾರಿಗಳಿಗೆ ಬೇಕೇ ಬೇಕು, ಬೇಕೇ ಬೇಕು, ಮುತ್ಕಟ್ಟಿಗೆ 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 ಮುತ್ಕಟ್ಟಿಗೆ.
ಧಿಕ್ಕಾರ ಧಿಕ್ಕಾರ. ಧಿಕ್ಕಾರ ಧಿಕ್ಕಾರ. ಧಿಕ್ಕಾರ ಧಿಕ್ಕಾರ. ನ್ಯಾಯ ಬೇಕು, ರಸ್ತೆ ಬೇಕು. ಜೈ. ರಸ್ತೆ ಬೇಕು, ರಸ್ತೆ ಬೇಕು, ರಸ್ತೆ ಬೇಕು.
ಮುತ್ತುಗಟ್ಟೆ ರೋಡು ತುಂಬ ಹಾಳಾಗಿದೆ. ಮತ್ತು ಇತ್ತೀಚಿನ ದಿನಗಳಲ್ಲಿ ಮಳೆ ತುಂಬ ಹೆಚ್ಚಾಗಿದ್ದು, ಇದೇ ಭಾಗದ ರೋಡಲ್ಲಿ ಮತ್ತು ಸಪ್ಪಾನದ ರೋಡ್ಗೂ ಹೋಗ್ತದೆ, ಗುಟ್ನಳ್ಳಿ ರೋಡ್ಗೂ ಹೋಗ್ತದೆ ಮುತ್ತುಗಟ್ಟಿ ಭಾಗದಿಂದ. ಆಮೇಲೆ ಮುತ್ತುಗಟ್ಟಿ ಭಾಗದಿಂದ ಬಿದ್ರಿಗೇರಿ, ಸಮಂದೂರು ಈ ಥರ ಇದೇ ರೋಡಲ್ಲೇ ಹಾದಿಯಾಗಿ ಹೋಗುವಂಥದ್ದು. ಈ ರೋಡಲ್ಲಿ ಬೆಳಗ್ಗೆ ಸಂಜೆ ಸ್ಕೂಲ್ ಮಕ್ಕಳು, ವಯಸ್ಸಾದವರು, ಬೆಳಗ್ಗೆ ಕೆಲ್ಸಕ್ಕೆ ಹೋಗೋರು, ಸಂಜೆ ಮತ್ತೆ ಮತ್ತೆ ಕೆಲ್ಸಕ್ಕೆ ಬರೋರು, ಹಿಂಗೆ ಹಾಳಾಗಿರೋದ್ರಿಂದ ಮತ್ತು ತುಂಬ ತೊಂದರೆ. ಏನು ತೊಂದರೆ ಅಂದರೆ, ಆ ಒಂದು ಮತ್ತು ಹಾಳಾಗಿರೋಂಥ ಜಾಗದಲ್ಲಿ ಬೇಕಾದ್ರೆ ಪೈರು ಬೇಕಾದ್ರೆ ನಾಟಿ ಮಾಡ್ಬೋದು. ರಾಗಿ ಬೆಳೆ, ಆಮೇಲೆ ನೆಲ್ಲು ಅಂತೀವಲ್ಲ ನಾವು ಆಡು ಭಾಷೆಯಲ್ಲಿ, ಆ ಥರ ಭತ್ತ ನಾಟಿ ಮಾಡ್ಬೋದು. ಅಷ್ಟು ಹಾಳಾಗಿದೆ. ಕನಿಷ್ಠ ಪಕ್ಷ ಎಲ್ಲಾದ್ರೂ ಒಂದು MP MLA Kota, ಒಂದು ZP Kota, ಅಕಸ್ಮಾತ್ ಮತ್ತು ಮುಖ್ಯಮಂತ್ರಿ ಫಂಡು ಯಾವುದೇ ಆಗಿರಲಿ, 5 ವರ್ಷಕ್ಕೆ ಒಂದು ಬಾರಿನೋ 2 ಬಾರಿನೋ ಹಾಕ್ಬೋದು. ಇದು ಕನಿಷ್ಠ ಪಕ್ಷ ಹಾಕಿಲ್ಲ ಅಂದ್ರೂ 7ರಿಂದ 8 ವರ್ಷ ಆಗಿರ್ಬೋದು, 10 ವರ್ಷ ಆಗಿರ್ಬೋದು. ಹೀಗಾಗಿ ತುಂಬ ಹಾಳಾಗಿದೆ. ಮತ್ತು ಸುಮ್ಮನೆ ಹೇಳ್ಕೊಳಕ್ಕೆ ನಾವು ಜನಪ್ರತಿನಿಧಿಗಳು, ಇಲ್ಲಿನ ಊರಿನ ಒಂದು ಮತ್ತು ಪ್ರಜೆ ಆದ್ರೂ ಸುಮ್ಮನೆ ಹೇಳ್ಕೊಳೋದಕ್ಕೆ ನಮಗೇನೇನೋ ನಾಚಿಕೆ ಆಗ್ತದೆ. ಎಷ್ಟೋ ಸರಿ ಜನಪ್ರತಿನಿಧಿಗಳಿಗೆ ಆಗಲಿ ಮೇಲಾಧಿಕಾರಿಗಳಿಗೆ ಆಗಲಿ ಮಾಡಿ ಮನವಿ ಮಾಡಿ ಅರ್ಜಿ ಮುಖಾಂತರ ಕೊಟ್ಟರು ಯಾವುದೇ ರೀತಿ ಪ್ರಯೋಜನಕ್ಕೆ ಬಂದಿಲ್ಲ. ಇವತ್ತು ನಾಳೆ ಸಬೂಬು ಗೊತ್ತಲ್ಲ, ಇವತ್ತು ನಾಳೆ ನೋಡೋಣ ಮಾಡೋಣ ಅದು ಮಾಡ್ತೀವಿ, ಖಂಡಿತ ಮಾಡ್ತೀವಿ, ಮುಗಿಸ್ಕೊಟ್ಬಿಡ್ತೀವಿ, ನೆಕ್ಸ್ಟ್ ಎಲೆಕ್ಷನ್ ಬರ್ತದೆ ಅಷ್ಟರೊಳಗೆ ಮಾಡ್ತೀವಿ ಅಂತ. ಹಂಗಾಗಿ ಸುಮ್ಮನೆ ಪ್ರಯತ್ನ ಬರ್ದಿದ್ದಂಥ ಮಾತು ಹೇಳ್ತಾರೆ, ಸಮಾಧಾನ ಮಾಡಿ ಸುಮ್ಮನಾಗ್ತಾರೆ.
ವಿಧಾನಸಭಾ ಕ್ಷೇತ್ರ ಸಮಂದೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಮುತ್ತುಗಟ್ಟಿ ಗ್ರಾಮದ ರಸ್ತೆ ಇದು. ಆನೇಕಲ್ ಮತ್ತು ಮುತ್ತುಗಟ್ಟಿ, ಗುಡ್ನಳ್ಳಿ ಸುಮಾರು 8 ಹಳ್ಳಿಗೆ ಸಂಪರ್ಕವನ್ನು ಕಲ್ಪಿಸ್ತಕ್ಕಂಥ ರಸ್ತೆ ಇದು. ಸಂಪೂರ್ಣವಾಗಿ ಕಳೆದ 5 ವರ್ಷದಿಂದನೂ ಅಷ್ಟೇ ರಸ್ತೆ ಆಗದಾಗಿಂದನೂ ಇಲ್ಲಿ ತನಕ ಯಾವುದೇ ರೀತಿ ಏನು ಕಾಮಗಾರಿ ಮತ್ತೆ ಮಾಡಿಲ್ಲ. ಇದಕ್ಕೆ ಕಂಪ್ಲೀಟ್ ಎಲ್ಲ ಹಾಳಾಗಿದೆ, ನೀವು ನೋಡಿದ್ದೀರಾ, ಸಾರ್ವಜನಿಕರು ಸಹ ಹೇಳ್ತಾ ಇದ್ದಾರೆ. 8 ಗ್ರಾಮಗಳಿಗೂ ಸಹ ಹೋಗೋಕ್ಕಾಗ್ತಾ ಇಲ್ಲ. ಮತ್ತು ಶಾಲೆ ಸಹ ಇದೆ, ವಿಶ್ವಚೇತನ ಕಾಲೇಜ್ ಇದೆ, ಆ ಕಾಲೇಜಿಗೆ ಮಕ್ಕಳು ಸಹ ಹೋಗೋದಕ್ಕೆ ಆಗ್ತಾ ಇಲ್ಲ. ಮತ್ತು ದೇವಸ್ಥಾನ ಎಲ್ಲ ಮತ್ತು ಅಭಿವೃದ್ಧಿ ಬರ್ತಕ್ಕಂಥ ಬಡಾವಣೆಗಳಿದೆ, ಅದು 4-5 ಲೇಔಟ್ ಇದೆ. ಆ ಲೇಔಟ್ಗಳಲ್ಲಿ ಎಲ್ಲ ಮನೆಗಳೆಲ್ಲ ಆಗಿದೆ. ಆದರೂ ಸಹ ಎಲ್ಲರೂ ಸಹ ದಿನ ಗಲಾಟೆ ಮಾಡ್ತಾರೆ. ನಮಗೆಲ್ಲ ಬಂದು ಹೇಳ್ತಾ ಇದ್ದಾರೆ ಊರಿನಲ್ಲಿ ನಮ್ಮ ಸದಸ್ಯರಾಗಿರ್ತಕ್ಕಂಥ ಅಪ್ಪಣ್ಣಾಚಾರ್ಯ ಅವ್ರಿಗೆ ಎಲ್ಲರಿಗೂ ಸಹ ವಿಷಯ ಮುಟ್ಟಿಸ್ತಾ ಇದ್ದಾರೆ. ಆದರೆ ಯಾರು ಸಹ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು, PW ಇಲಾಖೆಯ PRD ಅಧಿಕಾರಿಯಾಗಿರ್ತಕ್ಕಂಥ ಶಿವಸ್ವಾಮಿ ಅವರು ಸಹ ಇಲ್ಲಿ ತನಕ ಒಂದು ವಾರದಿಂದ ಸಹ ನಾವು ಹೇಳಿದ್ವಿ, ನ್ಯೂಸ್ ಮಾಡಿದ್ವಿ. ಆಲ್ರೆಡಿ ನಮ್ಮ K99 ನಮ್ಮ ಸಮೂಹದಲ್ಲಿ ನ್ಯೂಸ್ ಮಾಡಿದ್ವಿ. ಯಾರೂ ಸಹ ಇನ್ನೂ ಇಲ್ಲಿ ತನಕ ಬಂದಿಲ್ಲ, ಅದನ್ನ ಸರಿನೂ ಪಡಿಸಿಲ್ಲ. ಆದ್ದರಿಂದ ಈ ಕೂಡಲೇ ಅಧಿಕಾರಿಗಳು ಸ್ಪಾಟ್ಗೆ ಬರಬೇಕು, ಬಂದು ಇದನ್ನ ರಸ್ತೆನ ಸರಿ ಮಾಡಬೇಕು. ಆನೇಕಲ್ ವಿಧಾನಸಭೆ ಶಾಸಕರು ಸಹ ಈ ಕ್ಷೇತ್ರದ ಬಗ್ಗೆ ಅರಿವನ್ನು ಜನಕ್ಕೆ ರಸ್ತೆ ಹಾಕೊಡೋದ್ರ ಮುಖಾಂತರ ಸಹಾಯ ಮಾಡಬೇಕಾಗಿ ಮನವಿ ಮಾಡ್ಕೊತೀವಿ.
ಇದು ಆನೇಕಲ್ಲಿಂದ ಮುದ್ಗಟ್ಟಿಗೆ ಹೋಗೋ ರಸ್ತೆ.
ಓಕೆ.
ಈ ರಸ್ತೆ ಸುಮಾರು 7-8 ಊರುಗಳಿಗೆ ಸೆಳೆಯುತ್ತೆ. ಸಬ್ಮಂಗ್ಲ, ಸಮಂದೂರಾಗಲಿ ಮತ್ತು ಹೊಸೂರು ಮುಖ್ಯ ರಸ್ತೆಗೆ ಹೋಗುತ್ತೆ. ಈ ರಸ್ತೆ ಏನಿದೆಯೋ ಸುಮಾರು ಒಂದು 13 ವರ್ಷ ಆಗಿದೆ ಈ ರಸ್ತೆ ಡಾಂಬರೀಕರಣ ಮಾಡಿ. ಅದಾದ ನಂತರ ಯಾವತ್ತೂ ಇನ್ನೂ ಏನು ಮಾಡಿಲ್ಲ. ತುಂಬ ಹೆವಿ ವೆಹಿಕಲ್ಸ್ ಈ ರೋಡಲ್ಲಿ, ಯಾಕಂದರೆ ತುಂಬ ಕಾರ್ಖಾನೆಗಳಿದೆ, ಟಾರ್ ಫ್ಯಾಕ್ಟ್ರಿಗಳಿದ್ದಾವೆ, ಮತ್ತು ಕಾಂಕ್ರೀಟ್ ಬ್ರಿಕ್ಸ್ ಫ್ಯಾಕ್ಟ್ರಿಗಳಿದೆ. ಎಲ್ಲ ವೆಹಿಕಲ್ಸ್ ಹೆವಿ ವೆಹಿಕಲ್ಸ್ ಓಡಾಡ್ತಾ ಇದೆ. ಮತ್ತು ಈ ರೋಡಲ್ಲಿ ಏನಂದರೆ ಪ್ರತಿಷ್ಠ ಒಂದು 3-4 ಒಳ್ಳೆ ಲೇಔಟ್ಗಳಾಗಿದೆ. ತುಂಬ ಜನ ಹೊಸ ಮನೆಗಳು ಕಟ್ಕೊಂಡಿದ್ದಾರೆ, ಹೊಸ ಕಾರ್ಗಳು ತೊಗೊಂಡಿದ್ದಾರೆ. ಮತ್ತು ಇಲ್ಲಿ ವಿಶ್ವ ಚೈತನ್ಯ ಅಂತ ಒಂದು ಸ್ಕೂಲ್ ಕೂಡ ಇದೆ. ಸುಮಾರು 700-800 ಜನ ವಿದ್ಯಾರ್ಥಿಗಳು ಡೈಲಿ ಇದೇ ರೋಡಲ್ಲಿ ಓಡಾಡ್ತಾರೆ. ಅವ್ರು ಹೋಗ್ಬೇಕಾದ್ರೆ ಬರಬೇಕಾದ್ರೆ ಅವ್ರ ಮಕ್ಕಳಿಗೆ ತುಂಬ ಬಟ್ಟೆಗಳು ಎಲ್ಲ ಗಲೀಜಾಗುತ್ತೆ. ಅವ್ರ ಪೇರೆಂಟ್ಸ್ ಮತ್ತೆ ಮನೆಗೆ ಕರ್ಕೊಂಡೋಗಿ ಹೊಸ ಬಟ್ಟೆ ಹಾಕೊಂಡು ಡೈಲಿ ಇದಾಗುತ್ತೆ. ಲಾಸ್ಟ್ 3 ಮಂತ್ಸಿಂದ ಏನು ಮಾಡ್ತಾ ಇದ್ದಾರೋ ಡೈಲಿ ಇದೆ, ಮಳೆ ಬಂದರೆ ಡೈಲಿ ಇದು ಸೇಮ್. ನೀವು ಇಲ್ಲಿಂದ ಈ ಸ್ಕೂಲು ಇರೋವರೆಗೂ ಅಲ್ಲ, ಈ ಸಮಂದೂರು ಹೊಸೂರು ಮುಖ್ಯ ರಸ್ತೆ ಹೋಗೋವರೆಗೂ ರೋಡ್ ಇದೇ ಥರನೇ ಇದೆ, ಇದೇ ಹಳ ಗುಂಡಿಗಳು ಇದೆ.
ಹೊಸೂರು ಮೇನ್ ರೋಡ್.
ಯಾರಾದರೂ ಹೊಸ ಕಾರ್ ತೊಗೊಂಬಂದರೆ ಮುಗೀತು, ಸರ್ವಿಸ್ ಕೊಡಬೇಕಷ್ಟೇ. ಈ ಥರ ಈ ರೋಡು. ಮತ್ತು ಈ ರೋಡಲ್ಲಿ ಬಂದ್ಬಿಟ್ಟು ನಿಮಗೆ ರಾತ್ರಿ 2 ಗಂಟೆಗೆ ಹೂವು ಹಾಕ್ಕೊಂಡು ಮಾರ್ಕೆಟ್ಗೆ ಹೋಗೋರು ಇದ್ದಾರೆ, ಬೆಳಗ್ಗೆ 5 ಗಂಟೆಗೆ ತರಕಾರಿ ಹಾಕ್ಕೊಂಡು ಆನೇಕಲ್ ಮಾರ್ಕೆಟ್ಗೆ ಹೋಗೋರು ಇದ್ದಾರೆ, ಮತ್ತು 9 ಗಂಟೆಗೆ ಸ್ಕೂಲ್ಗೆ ಹೋಗೋರು ಇದ್ದಾರೆ, ಮತ್ತು ರಾತ್ರಿ 10 ಗಂಟೆಯಲ್ಲಿ ನೈಟ್ ಶಿಫ್ಟ್ ಮುಗಿಸ್ಕೊಂಡು ಕೆಲಸ ಮುಗಿಸ್ಕೊಂಡು ಮನೆ ಊರಿಗೆ ಬರೋರು ಇದ್ದಾರೆ. ಇಂಥವ್ರು ಸುಮಾರು ಜನ ಅಪಘಾತ ಆಗಿದ್ದಾರೆ. ಮತ್ತು ಮಕ್ಕಳು ಕೂಡ ತುಂಬ ಜನ ಗಾಡಿಗಳಲ್ಲಿ ಹೋಗ್ಬೇಕಾದ್ರೆ ಸ್ಕೂಲ್ಗೆ ಬಿದ್ದಿದ್ದಾರೆ. ಸೊ ಇದರಿಂದ ನಾವೇನು ಹೇಳೋದಂದರೆ, PLD ಅಧಿಕಾರಿಗಳು ಆಲ್ರೆಡಿ ಒಂದು ತಿಂಗಳಿಂದ ನಾವು ಇದ್ರ ಬಗ್ಗೆ ಮಾಹಿತಿ ಕೊಡ್ತಾನೆ ಬಂದಿದ್ದೀವಿ. ಅವ್ರು ಇವತ್ತಿನವರೆಗೂ ಯಾವುದೂ ರೆಸ್ಪಾನ್ಸ್ ಮಾಡಿಲ್ಲ ನಮಗೆ. ಸೊ ಇದು ಹಿಂಗೆ ಕಂಟಿನ್ಯೂ ಆಯ್ತು ಅಂದರೆ ನಾವು ಇವತ್ತು ಬಂದ್ಬಿಟ್ಟು ಗುರುವಾರ ಶುಕ್ರವಾರದಲ್ಲಿದ್ದೀವಿ. ಸೊ ಬರೋ ಸೋಮವಾರದವರೆಗೂ ನಾವು ಗಡುವು ಕೊಡ್ತಾ ಇದ್ದೀವಿ ಅಧಿಕಾರಿಗಳಿಗೆ. ಅಷ್ಟರೊಳಗಡೆ ಇದಕ್ಕೆ ಅಟ್ಲೀಸ್ಟ್ ನಾವೇನು ಹೊಸ್ದಾಗಿ ರೋಡ್ ಹಾಕಿ ಅಂತ ಹೇಳ್ತಾ ಇಲ್ಲ, ಟೆಂಪ್ರವರಿಯಾಗಿ ಈ ಗುಂಡಿಗಳು ಮುಚ್ಚಿ ಒಂದು ಓಡಾಡೋ ಪರಿಸ್ಥಿತಿ ಮಾಡಬೇಕು ಅಂತ ನಾವು ಅಧಿಕಾರಿಗಳಿಗೆ ವಿನಂತಿ ಮಾಡ್ತಾ ಇದ್ದೀವಿ. ಸೋಮವಾರ ಮಾಡಿಲ್ಲ ಅಂದರೆ ನಾವು ಸುತ್ತಮುತ್ತಲು 7-8 ಊರು ಏನಿದ್ದೀವಿ ಜನರು ಎಲ್ಲ ಸೇರ್ಕೊಂಡು ಉಗ್ರ ಹೋರಾಟ ಮಾಡ್ತೀವಿ, ರೋಡ್ ಕಂಪ್ಲೀಟ್ ಬ್ಲಾಕ್ ಮಾಡ್ತೀವಿ ಅಂತ ಅಧಿಕಾರಿಗಳಿಗೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ.
ಗಮನಕ್ಕೆ ತಂದಿದ್ದೀರಾ ನೀವಂತ?
ನಾನು ಮುತ್ತುಗಟ್ಟಿ ಗ್ರಾಮದ ಸದಸ್ಯರಾದ ಅಪ್ಪಣ್ಣಾಚಾರಿ ಮಾತಾಡ್ತಾ ಇರೋದು. ಏನಂದರೆ ಈಗ ಇದು ಸುಮಾರು 10 ವರ್ಷದಲ್ಲಿ ಡಾಂಬರೀಕರಣ ಮಾಡಿದ್ದು. 10 ವರ್ಷದಿಂದ ಮತ್ತೆ ಈ ಕಡೆಗೆ ಏನು ಅದು ರಿಪೇರಿ ಆದರೆ ಮತ್ತೆ ಅದಕ್ಕೇನು ಗುಂಡಿ ಮುಚ್ಚೋ ಕೆಲಸ ಅಂಥದ್ದೇನು ಮಾಡ್ತಾನೆ ಇಲ್ಲ. ಸುಮಾರು ನಾವು ಒಂದು ವರ್ಷದ ಮುಂಚೆನೇ ತೊಗೊಂಡೋಗಿ ಅಲ್ಲಿ ಫೋಟೋ ತೆಗೆದು ಆಫೀಸಲ್ಲಿ ತೊಗೊಂಡೋಗಿ ಕೊಟ್ಟಿದ್ದೆ ಒಂದು ಸಾರಿ, PLD ಇದು PW ಆಫೀಸಲ್ಲಿ. ಅವ್ರು ಮತ್ತೆ ರೆಡಿ ಮಾಡ್ತೀರ ಅಂತ ಹೇಳಿದ್ರು, ಈ ಕಡೆಗೆ ತಲೆನೇ ಹಾಕಲಿಲ್ಲ ಅವರು. ಮತ್ತು ಈಗ ಮಳೆ ಬಂದು ಈ ನಡುವೆ ತುಂಬ ಮಳೆ ಆಗ್ತಾಯಿದೆ. ಆ ಮಳೆ ಆಗೋದ್ರಿಂದ ಇದು ಗುಂಡಿಗಳು ತುಂಬ ಹೋಗ್ಬೇಕಂದ್ರೆ 2 ಅಡಿ 3 ಅಡಿ ನೀರೊಳಗೆ ಹೋಗ್ಬೇಕು. ಮಕ್ಕಳು ಸಹ ರೋಡಲ್ಲಿ ನಡ್ಕೊಂಡು ಬರೋ ಜಾಗ ಇರೋಕ್ಕಿಲ್ಲ, ಪ್ರತಿಯೊಬ್ಬರಿಗೂ ಗಾಡಿ ಇರೋದಿಲ್ಲ. ಮಕ್ಕಳು ನಡ್ಕೊಂಬರುವಂಥ ಮಕ್ಕಳು ಇರ್ತಾರೆ, ಗೌರ್ಮೆಂಟ್ ಸ್ಕೂಲ್ ಬರ್ತಾಯಿದ್ದಾರೆ ಆನೇಕಲ್ ಮಕ್ಕಳು. ಆ ಮಕ್ಕಳು ನಡ್ಕೊಂಡು ಬರ್ಬೇಕಾದ್ರೆ ಇಲ್ಲಿ ದಾರಿನೇ ಇರೋದಿಲ್ಲ, ಅವ್ರು ಯಾವ ಕಡೆಯಿಂದ ಹೋಗ್ಬೇಕಾಗ್ತದೆ. ಅದಕ್ಕೋಸ್ಕರ ನಾವೇನು ಹೇಳೋದು, ನಮ್ಮ ಶಾಸಕರಿಗೆ ಆಗ್ಬೋದು, ಅವರು ಈ ಕಡೆ ಸ್ವಲ್ಪ ಗಮನ ಹರಿಸಿ ಈ ದಾರಿನ ಸ್ವಲ್ಪ ದುರಸ್ತಿ ಮಾಡಿಕೊಡ್ಬೇಕಂತ ನಾವು ಕೇಳ್ಕೊತಾ ಇದ್ದೀವಿ.
ರೋಡ್ ಅಲ್ಲ ಅದು.
ಅಂದರೆ ಬಹುತೇಕ ಆನೇಕಲ್ಲಲ್ಲಿ ರಸ್ತೆಗಳು ಹದಗೆಟ್ಟಿದೆ ಅಂತೀರಾ?
ಯಾರು ಎಲ್ಲ ಸತ್ತೋಗಿದ್ದಾರೆ, MLAನು ಸತ್ತೋಗಿದ್ದಾನೆ, ಎಲ್ಲರೂ ಸತ್ತೋಗಿದ್ದಾರೆ. ನಾನು ಹೇಳೋದೇ ಹಂಗೆ. ಬೇಕಾಗಿದ್ರೆ ನನ್ನ ಮೇಲೆ ಅವ್ರು ಕಂಪ್ಲೇಂಟ್ ಕೊಟ್ಟು ಒಳಗಾಕ್ಸ್ರಿ. ನಾವೇನು ನ್ಯಾಯವಾಗಿ ಹೇಳ್ತೀವಿ, ನಾವು ದಿಟ್ಟವಾಗಿ ಹೇಳೋದೇ, ನಾವು
ಅಂದರೆ ಸುಮಾರು 30 ವರ್ಷದಿಂದ ಹಿಂಗೆ ಇದೆ ರಸ್ತೆ.
30 ಸರ್, ನನಗೆ 58 ವರ್ಷ ಸರ್ ನನಗೆ.
ಹ್ಞೂ.
ನೀವು ಯಾವುದೋ ಕಾಲದಲ್ಲಿ ಜಲ್ಲಿ ಹಾಕ್ಬಿಟ್ಟಿದ್ರಿ ವೀರಭದ್ರ ರೆಡ್ಡಿ ಕಾಂಟ್ರಾಕ್ಟ್ ಇದ್ದಾಗ.
ಓಹೋ.
ಆಮೇಲೆ ಇದಕ್ಕೆ ಕಾಂಕ್ರೀಟ್ ಅನ್ನೋದು ಇರಿಲ್ಲ.
ಹ್ಞೂ.
ಅದು ಯಾರೋ ಒಬ್ನು ಯಾವನ ಬಂದು ಅವನು ಸತ್ತೋದ್ನಂತೆ, ಯಾರೋ ಕಾಂಟ್ರಾಕ್ಟ್ ಎತ್ಕೊಂಡಿದ್ದವನು.
ಹಾಂ.
ಅವ್ರು ಯಾರೋ ಕೆಂಪು ಹಾಕ್ಬಿಟ್ಟು ಮೇಲೆ ಸ್ಟಾರ್ ಹಾಕ್ಬಿಟ್ಟು ಹೊರಟೋದರು. ಯಾವತ್ತೇ ಗುಣಿ ಅದು ಹಾಕಿದ ದಿವಸನೇ ಗುಣಿಗಳು ಅದಾಗಿದ್ದೆ.
ಹ್ಞೂ. ಹ್ಞೂ.
ಇನ್ನು ಇದುವರೆಗೂ ಇದಕ್ಕೆ ಡಾಂಬರ್ ಅನ್ನೋದೇ ಯಾರು ಇದಕ್ಕೆ ನೋಡಿದವರೇ ಇಲ್ಲ ಈ ಕಡೆ.
ಅಂದರೆ ಇದಕ್ಕೆ ಹಾಂ.
ಹಳೆ ರಸ್ತೆಗೆ ವೈಟ್ ಪಾಯಿಂಟ್ ಮಾಡ್ತಾ ಇದ್ದಾರೆ ಈಗ ಹೊಸದಾಗಿ, ಏನೋ ಬಿಲ್ ಮಾಡ್ಕೊಳೋದಿಕ್ಕೆ.
ಹಾಂ. ಹ್ಞೂ. ಸರಿ ಸರಿ ಸರಿ. ಹ್ಞೂ.
ಬೇಕು, ಬೇಕೇ ಬೇಕು. ಧಿಕ್ಕಾರ, ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು.
ಇನ್ನು ಈ ಬಗ್ಗೆ ನಮ್ಮ K99 ವಾಹಿನಿಗೆ ಪಂಚಾಯತ್ ರಾಜ್ ಇಂಜಿನಿಯರ್ ಎಇಇ ಚಿನ್ನಪ್ಪ ಮೊದಲಿಗೆ ರಿಪೇರಿಗೂ ಅನುದಾನ ಇಲ್ಲ ಅಂತ ಹೇಳಿದರು. ಪಂಚಾಯತ್ ರಾಜ್ ಇಂಜಿನಿಯರಿಂಗ್ ಉಪ ವಿಭಾಗದ ಅಧಿಕಾರಿ ಚಿನ್ನಪ್ಪ ಮಾತನಾಡಿ, ಈಗಾಗಲೇ ಸಮಸ್ಯೆ ಬಗ್ಗೆ ಮೇಲಧಿಕಾರಿಗಳ ಗಮನಕ್ಕೆ ತಂದಿದ್ದೇವೆ, ಆದಷ್ಟು ಬೇಗ ಸಮಸ್ಯೆ ಬಗೆಹರಿಸ್ತೇವೆ. ಇನ್ನು ಇದಕ್ಕೆ ಸಂಬಂಧಪಟ್ಟ ದಾಖಲಾತಿಗಳನ್ನು ಮೇಲಧಿಕಾರಿಗಳಿಗೆ ಗಮನಕ್ಕೆ ತಂದಿದ್ದೇವೆ. ಇನ್ನು 2-3 ದಿನಗಳಲ್ಲಿ ಕೆಲಸವನ್ನ ಮಾಡುವುದಾಗಿ ಭರವಸೆ ನೀಡಿದರು. ಇನ್ನು ಸಮಂದೂರು ಗ್ರಾಮ ಪಂಚಾಯಿತಿ ಮುತ್ತಗಟ್ಟಿ ಸದಸ್ಯರಾದ ಅಪ್ಪಣ್ಣಾಚಾರಿ ಮತ್ತು ಗ್ರಾಮಸ್ಥರು ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ದರು. ಅಧಿಕಾರಿಗಳು ಕೂಡಲೇ ಸ್ಪಂದಿಸಿದ್ದಕ್ಕೆ ಮಾಧ್ಯಮ ಮತ್ತು ಮುತಗಟ್ಟಿ ಸದಸ್ಯ ಅಪ್ಪಣ್ಣಾಚಾರಿಗೆ ಗ್ರಾಮಸ್ಥರು ಅಭಿನಂದನೆ ಸಲ್ಲಿಸಿದರು.
ಸರ್, ಇವತ್ತು ಮುತ್ತುಗಟ್ಟಿ ಗ್ರಾಮದಲ್ಲಿ ಬೆಳಗ್ಗೆ ಕೂಡ ಅಲ್ಲಿನ ಸ್ಥಳೀಯರು ಪ್ರತಿಭಟನೆ ಮಾಡಿದ್ದಾರೆ. ಸೊ ನಿಮಗೇನಾದ್ರು ದೂರು ಏನಾದರೂ ಬಂದಿತ್ತಲ್ಲ?
ಈಗ 3ನೇ ತಾರೀಕು ನಮ್ಮ TV 99 Anand ಅವರು ಫೋನ್ ಮಾಡಿ, ಮುತ್ತಗಟ್ಟಿ ರೋಡ್ ತುಂಬ ಹಾಳಾಗಿದೆ ಸರ್, ಬಂದು ನೋಡಿ ಅಂದ ತಕ್ಷಣ ನಾನು ಬೇರೆ ಒಂದು ಸೈಟಿಗೆ ಮುಗ್ಳೂರು ಇಲ್ಲೇ ಇದ್ದೆ, ನಮ್ಮ ಇಂಜಿನಿಯರ್ ಇಲ್ಲೇ ಇದ್ದರು. ತಕ್ಷಣ ಹೋಗಮ್ಮ ಅಂತೇಳಿ ಅವ್ರಿಗೆ ಕಳಿಸಿದೆ. ಅವರು ನೋಡ್ಕೊಂಬಂದು ನೋಡಿ, ಆಮೇಲೆ ನೆಕ್ಸ್ಟ್ ನಾನು ಹೋದೆ. ಆ ರೋಡ್ ತುಂಬ ಹಾಳಾಗಿದ್ದು ನಿಜ. ಅಲ್ಲಿ ಶಾಲಾ ಮಕ್ಕಳಿಗೆ ಓಡಾಟಕ್ಕೆ ತುಂಬ ತೊಂದರೆ ಆಗ್ತದೆ. ಬಟ್ ಆವತ್ತೇ ಒಂದು ಅಂದಾಜು ಪತ್ರಿಕೆ ತಯಾರು ಮಾಡಿ ಈಗಾಗಲೇ ನಮ್ಮ ಮೇಲಧಿಕಾರಿ ಕಳಿಸ್ಕೊಟ್ಟು 99 ಲಕ್ಷಕ್ಕೆ ಅದು ಶಾರ್ಟ್ಲಿ ಬರೋಕ್ಕೆ ಚಾನ್ಸ್ ಇದೆ.
ಸರ್, ಈಗ ಎಲ್ಲಿಂದ ಎಲ್ಲಿ ತನಕ ಅದನ್ನು ರಸ್ತೆ ರೆಡಿ ಮಾಡೋಕ್ಕಿದ್ದೀರಾ? ಮತ್ತು ಗುಂಡಿಗಳು ಮುಚ್ಚೋದಾ, ಬರೀ ರಸ್ತೆ ಇದು ಮಾಡೋದಾ?
ಆನೇಕಲ್ಲಿಂದ ಮುತ್ತುಗಟ್ಟಿ ವಯ ತಿಮ್ಮರಾಜ್ ದೇವಸ್ಥಾನ ಅಂತ ಇದೆ.
ಇದು ಮುತ್ಕಟ್ಟಿ ತನಕ.
ಮುತ್ತಗಟ್ಟಿವರೆಗೆ ಹೋಗುತ್ತೆ ಸರ್.
ಅದು
ಒಟ್ಟು ಎಷ್ಟು ಎಸ್ಟಿಮೇಟೆಡು ಸರ್ಕಾರದ ಅನುದಾನನ ಇಲ್ಲ ಹೊರಗಡೆ?
ಇದು 2.41 ಕಿಲೋಮೀಟರ್ ಬರುತ್ತೆ ಸರ್. ಇದು 2.41 ಕಿಲೋಮೀಟ್ರಲ್ಲಿ 0.5 ಕಿಲೋಮೀಟರ್ ತುಂಬ ಕಿತ್ತೋಗಿದೆ. ಅದನ್ನು ಹೊಸ ರಸ್ತೆ ಮಾಡ್ತೀವಿ, ಉಳಿದನ್ನು ಗುಂಡಿ ಮುಚ್ಚಿ ಮತ್ತೆ ರೀಸರ್ಫೇಸ್ ಮಾಡ್ತೀವಿ.
ಈಗ ಇದು ಯಾವ ಸರ್ ಸ್ಟಾರ್ಟ್ ಆಗುತ್ತೆ ಈಗ ಪ್ರಾರಂಭ ಆಗುತ್ತೆ ಕೆಲಸ?
ಸರ್, ಇದು ನಾವೀಗ ಮೇಲಧಿಕಾರಿ ಗಮನಕ್ಕೆ ತಂದಿದ್ದೀವಿ, ಆಮೇಲೆ ತೀವ್ರತೆಯೂ ಹೇಳಿದ್ದೀವಿ. ಜೊತೆಗೆ ಅದೇ ಟೈಮಲ್ಲಿ ನಿನ್ನೆ ಬಿಟ್ಟು ಮೊನ್ನೆ ಶಾಸಕರ ಹತ್ರ ಗಮನಕ್ಕೆ ತಂದಾಗ ಅವರು ಆಯಿತು ಅರ್ಜೆಂಟ್ ಗುಂಡಿ ಮುಚ್ಚಿ ಅಂತೇಳಿ ಅವರು 30-50 ಗ್ರ್ಯಾಂಟಲ್ಲಿ ಅಮೌಂಟ್ ರಿಲೀಸ್ ಮಾಡಿ ಪತ್ರ ಕೊಟ್ಟಿದ್ದಾರೆ. ಅದು ಟೆಂಪ್ರರಿ ಮಾಡೋಕ್ಕೆ, ಗುಂಡಿ ಮುಚ್ಚಕ್ಕೆ ಮಾತ್ರ. ಇದು ಈ ಅನುದಾನ ಬಂದ ತಕ್ಷಣ ಸ್ಟಾರ್ಟ್ ಮಾಡ್ತೀವಿ. ಈಗಂತೂ ಸದ್ಯಕ್ಕೆ ನಾಳೆಯಿಂದಲೇ
ನಾಳೆಯಿಂದನೇ ವರ್ಕ್ ಸ್ಟಾರ್ಟ್ ಮಾಡ್ತಾರೆ.
100% ಇವತ್ತನ್ನೇ ಮಾಡೋಕ್ಕೆ ಹೇಳಿದ್ದೀವಿ.
ಇವತ್ತು ನೋಡ್ರಿ, ಎಷ್ಟು ಜನ ಪ್ರತಿಭಟನೆ ಮಾಡ್ತಾ ಇದ್ರು ಎಲ್ಲ.
ಹಾಂ.
ವರದಿ Anand Kumar, K99 Kannada news channel, Anekal.